ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಾನಿವತ್ತು ಕನ್ಯಾರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಸದ್ಯ ಬರ್ತಾ ಇರುವಂತಹ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಆ ದುರ್ಗಾ ಮಾತೆ ತಮಗೆಲ್ರಿಗೂ ಒಳ್ಳೇದು ಮಾಡಲಿ. 10ನೇ ತಾರೀಕಿನಂದು ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧನು ಕನ್ಯಾ ರಾಶಿಯಿಂದ ತುಲಾ ರಾಶಿ ಕಡೆಗೆ ಪ್ರಯಾಣ ಬೆಳೆಸ್ತಿದ್ದಾರೆ. ಇದರಿಂದ ಏನು ಲಾಭ ಅಂತಂದರೆ, ನೀವು ಮಾಡುತ್ತಿರುವ ಕೆಲಸದಲ್ಲಿ ಧನ ಪ್ರಾಪ್ತಿಯಾಗುವಂಥದ್ದು ಮತ್ತು ನಿಮ್ಮ ಕೆಲಸದ ವೈಖರಿ ಮತ್ತು ನೀವು ಮಾಡ್ತಿರುವಂಥ ಕೆಲಸದ ಒಂದು ವೇಗ ಅಥವಾ ಅದರ ಮೇಲೆ ನೀವು ಕೊಡುವಂಥದ್ದು ಒಂದು ಒತ್ತಾಗಿರಲಿ ಅಥವಾ ನಿಮ್ಮ ಪರ್ಫಾರ್ಮೆನ್ಸ್ ವೈಸು, ಅದನ್ನು ನಿಮ್ಮ ಬಾಸ್ಗಳಾದವರು, ನಿಮ್ಮ ಕಂಪ್ನಿ ಮ್ಯಾನೇಜರ್ ಆಗಿರಲಿ ಅಥವಾ ನೀವು ಯಾರದೋ ಒಬ್ಬರು ಕೆಳಗಡೆ ಕೆಲಸ ಮಾಡ್ತಿದ್ದರೆ ಅವರು ನಿಮ್ಮ ಈ ಕೆಲಸದ ವೈಖರಿಯನ್ನು ಗುರುತಿಸಿ ನಿಮಗೆ ಒಂದು ಸ್ಯಾಲ್ರಿ ಹೆಚ್ಚು ಮಾಡುವಂಥದ್ದಾಗಿರಲಿ ಅಥವಾ ಮಾಡುತ್ತಿರುವ ಕೆಲಸದಲ್ಲೇ ನಿಮಗೆ ಹೆಚ್ಚಿನದಾಗಿ ಪ್ರಮೋಷನ್ ಕೊಡುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನೀವು ಮಾಡ್ತಿರುವ ಕೆಲಸನ ಸ್ವಲ್ಪ ಶ್ರದ್ಧೆಯಿಂದ ಶಿಸ್ತುಬದ್ಧವಾಗಿ ಮಾಡಿ, ಈ ಫಲ ನಿಮಗೆ ಖಂಡಿತವಾಗಲೂ ದೊರಕುವಂಥದ್ದು. ಮುಂದೆ ನೋಡೋದಿದ್ರೆ ಸಿಂಗರ್ಸು, ಮೋಟಿವೇಶನ್ ಸ್ಪೀಕರ್ಸು ಮತ್ತು ಅಡ್ವೊಕೇಟ್ಸು, ಏನು ತಮ್ಮ ಮಾತಿನಲ್ಲೇ ಮೋಡಿ ಮಾಡುವಂಥವ್ರು, ಕೆಲವೊಂದು ಇಷ್ಟು ಸ್ಟೇಜ್ ಪ್ರೋಗ್ರಾಮ್ಗಳು ಕೊಡುವಂಥವ್ರು, ಸ್ಟ್ಯಾಂಡ್ ಬೈ ಕಾಮಿಡಿಗಳೆಲ್ಲ ಮಾಡುವಂಥವ್ರಿಗೆ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ಅಕ್ಟೋಬರ್ ಮಾಸದಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ನಿಮ್ಮ ಇಮ್ಯಾಜಿನೇಷನ್ ಸ್ವಲ್ಪ ಚೇಂಜ್ ಆಗುವಂಥದ್ದು ಅಥವಾ ನಿಮ್ಮ ಆ್ಯಟಿಟ್ಯೂಡ್ ಸ್ವಲ್ಪ ಚೇಂಜ್ ಆಗುವಂಥದ್ದು. ಅದು ಯಾವ ರೀತಿ ಅಂತ ಕೇಳಿದರೆ, ಇಮ್ಯಾಜಿನೇಷನ್, ನೀವು ಏನು ನಿಮ್ಮ ದೃಷ್ಟಿಕೋನ ಇರ್ತದೆ, ಆ ದೃಷ್ಟಿಕೋನ, ನೀವು ನೋಡುವಂಥ ದೃಷ್ಟಿಕೋನ ಬದಲಾಗುವಂಥದ್ದು. ಅಂದರೆ ಇವತ್ತು ಒಂದು ಎವರೇಜಾಗಿ ನೋಡ್ತಾ ಇದ್ದರೆ, ಈಗ ನಾಳೆ ದಿನ ನೀವು ಸ್ವಲ್ಪ ಹೈ ಲೆವೆಲಲ್ಲಿ ನೋಡ್ತೀರಾ, ಓ ಈ ಥರ ಮಾಡಿದರೆ ಚೆನ್ನಾಗಿರೋದು, ಆ ಥರ ಮಾಡಿದರೆ ಚೆನ್ನಾಗಿರೋದು ಹೇಳುವಂಥದ್ದು ನಿಮಗೆ ಆಟೋಮೆಟಿಕ್ಲಿ ಆ ಜ್ಞಾನ ನಿಮ್ಮ ತಲೆಯೊಳಗಡೆ ಬರುವಂಥದ್ದು. ಮತ್ತು ನಿಮ್ಮ ಕೆಲವೊಂದಿಷ್ಟು ಆ್ಯಟಿಟ್ಯೂಡ್ ಚೇಂಜ್ ಆಗುವಂಥದ್ದು. ಆ್ಯಟಿಟ್ಯೂಡ್ ಅಂತ ಗುರುಗಳೇ ಏನು ನನಗೆ ದುರಂಕಾರ ಬರ್ತದ ಆ ಥರದ ಆ್ಯಟಿಟ್ಯೂಡ್ ಅಂದ್ಕೊಂಡು, ಇಲ್ಲ ಇಲ್ಲ, ಆ ಥರದ ಆ್ಯಟಿಟ್ಯೂಡ್ ಏನಲ್ಲ, ಒಂದು ಶಿಸ್ತುಬದ್ಧವಾದಂಥ ಆ್ಯಟಿಟ್ಯೂಡು. ಒಂದು ನಾಲ್ಕು ಜನ ನಿಮ್ಗೆ ಒಂದು ಸರಿ ನೋಡಿದರೆ ಮತ್ತೊಂದು ಸರಿ ನಿಮ್ಗೆ ತಿರುಗಿ ನೋಡಬೇಕು ಅನ್ನಿಸ್ತದಲ್ಲ, ಆ ಥರದ್ದೊಂದು ಆ್ಯಟಿಟ್ಯೂಡು ಚೇಂಜ್ ಆಗುವಂಥದ್ದು. ಈ ಮೊದಲೇ ನಾನು ಕನ್ಯಾ ರಾಶಿಯವರಿಗೆ ಹೇಳಬೇಕು ಅಂತಂದರೆ, ತುಂಬ ಬುದ್ಧಿವಂತರಾಗಿರ್ತಾರಲ್ಲ ಅವರು, ಒಂದು ಬುದ್ಧಿವಂತರಾಗಿರ್ತಾರೆ, ಸೂಕ್ಷ್ಮಜೀವಿಗಳು ಹೌದು, ಒಬ್ಬ ಸ್ನೇಹಿತನಿಗೆ ಅತ್ಯುತ್ತಮವಾದಂಥ ಸ್ನೇಹಿತರು ಕೂಡ ಆಗಿರ್ತಾರೆ. ಒಂದು ತಾಯಿ ಆಗಿದ್ದರೆ ಆ ಮಗನಿಗೋ ಮಗಳಿಗೋ ಅವರಂಥ ಬೆಸ್ಟ್ ತಾಯಿ ಮತ್ತೊಬ್ಬರಿಲ್ಲ ಕನ್ಯಾ ರಾಶಿಯವರಷ್ಟು. ಒಂದು ಗಂಡನಿಗೆ ಒಂದು ಅತ್ಯುತ್ತಮವಾಗಿರುವಂತಹ ಒಂದು ಹೆಣ್ಣಾಗಿರ್ತಾಳೆ ಅವಳು, ಒಂದು ಸ್ನೇಹಿತೆಯಾಗಿರ್ತಾಳೆ, ಒಂದು ಹೆಂಡತಿಯಾಗಿರುವಂಥದ್ದು. ಅದು ಗಂಡಾದರೂ ಅಷ್ಟೇ, ಒಂದು ಅತ್ಯುತ್ತಮ ತಂದೆ ಅನ್ಸ್ಕೊಳ್ತಾನೆ, ಅತ್ಯುತ್ತಮ ಅಣ್ಣ ಅನ್ಸ್ಕೊಳ್ತಾನೆ, ಅತ್ಯುತ್ತಮ ಶಿಕ್ಷಕ ಅನಿಸ್ಕೊಳ್ತಾನೆ. ಈ ರೀತಿ ಇರುವಂತಹ ರಾಶಿನೇ ಈ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯ ವ್ಯಕ್ತಿಗಳು ನೀವು ಮಾಡುವ ಪ್ರತಿಯೊಂದು ಕೆಲಸನೂ ಅಕ್ಟೋಬರ್ನಲ್ಲಿ ನಿಮಗೆ ಜಯ ಖಂಡಿತವಾಗ್ಲೂ ಇದೆ, ಅದ್ರ ಬಗ್ಗೆ ಮತ್ತೆ ಏನು ಡೌಟ್ ಇಲ್ಲ. ಹಾಗಂತ ಜಯ ಇದೆ ಅಂದ್ಕೊಂಡ್ಬಿಟ್ಟು ಕೈ ಕಟ್ಕೊಂಡು ಮನೇಲಿ ಕೂತ್ಕೊಳ್ಳೋಕೆ ಹೋಗಬೇಡಿ. ಇದು ಜಯ ಪಡ್ಕೋಬೇಕು ಅಂತಂದರೆ ನಿಮ್ಮದು ಪ್ರಾಕ್ಟೀಸ್ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಅಲ್ವಾ? ವಿರಾಟ್ ಕೊಹ್ಲಿ ತುಂಬ ಕ್ರಿಕೆಟ್ ಚೆನ್ನಾಗೇ ಆಡ್ತಾರೆ. ನನಗೆ ಕ್ರಿಕೆಟ್ ಆಡ್ಲಿಕ್ಕೆ ಬರ್ತದೆ, ತುಂಬ ಚೆನ್ನಾಗಿ ಆಡ್ತೀನಿ ಅಂದ್ಕೊಂಡು ಅವ್ರು ಮನೇಲೇ ಕೂತ್ಕೊಂಡು ಡೈರೆಕ್ಟಾಗಿ ಫೀಲ್ಡಿಗೆ ಇಳಿದ್ರೆ ಅವರು ಡಕ್ಕೆ ಹೊಡೆಯೋದು. ಅವರು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರಲ್ಲ ಅಂಥದ್ದೆಲ್ಲ ನೀವು ಮೋಟಿವೇಟ್ ಆಗಿ ಇಟ್ಕೊಂಡು ನೀವು ಮಾಡ್ತಿರುವಂಥ ಕೆಲಸದ ಮೇಲೆ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ಜಯ ಅಂದ್ಕೊಂಡು ಸಿಕ್ಕೇ ಸಿಗ್ತದೆ, ಅದ್ರ ಬಗ್ಗೆ ನೋ ಡೌಟ್. ಹಾಗಾಗಿ ನೀವು ಮಾಡುತ್ತಿರುವಂಥ ಕೆಲಸದಲ್ಲಿ ನಿಮ್ಮ ದೃಷ್ಟಿಕೋನ ಬದಲಾಯಿಸಿ, ನಿಮ್ಮ ಹೊಸ ಹೊಸ ಐಡಿಯಾಗಳು ಅದಕ್ಕೆ ಇಂಪ್ಲಿಮೆಂಟ್ ಮಾಡಿರಿ, ಹೊಸ ಹೊಸ ಯೋಜನೆಗಳನ್ನು ಹೊರಗಡೆ ತೊಗೊಂಬನ್ರಿ, ಹೊಸ ಹೊಸ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ಮಾಡಿರಿ. ನೀವು ಒಂದು ಉತ್ತಮವಾದಂಥ ಎಂಪ್ಲಾಯಿ ಅನ್ಸ್ಕೊಳ್ತೀರಾ, ಒಂದು ಉತ್ತಮವಾದಂಥ ಒಂದು ಟ್ಯಾಲೆಂಟೆಡ್ ವ್ಯಕ್ತಿನೂ ಅಂತ ನಿಮ್ಮ ಬಾಸ್ಗೂ ಕೂಡ ಅದು ತಿಳಿಯುವಂಥದ್ದು. ಹಾಗಾಗಿ ನೀವು ಮಾಡುತ್ತಿರುವಂಥ ಎಲ್ಲ ಕೆಲಸದಲ್ಲೂ ಜಯ ಇದೆ, ಪ್ರಯತ್ನ ನೀವು ಮಾಡಬೇಕಾಗ್ತದೆ ಅಷ್ಟೇ. ವಿಶೇಷವಾಗಿ ಅಕ್ಟೋಬರ್ ಮಾಸದಲ್ಲಿ ಶುಕ್ರ ಭಾಗ್ಯಾಧಿಪತಿಯಾಗಿರ್ತಾನೆ. ಶುಕ್ರ ಭಾಗ್ಯಾಧಿಪತಿಯಾಗಿದ್ದರೆ ಯಾರಿಗೆಲ್ಲ ಹೆಚ್ಚು ಅನುಕೂಲ ಅಂತಂದರೆ, ಒಂದು ಕಾಸ್ಮೆಟಿಕ್ ಈ ಬ್ಯೂಟಿಷಿಯನ್ ಯಾರಿರ್ತಾರೆ, ಅಥವಾ ಈ ಬ್ಯೂಟಿ ಪಾರ್ಲರ್ಗಳು ಇಟ್ಕೊಂಡಿರುವಂಥ ಓನರ್ಗಳಾಗಿರಲಿ, ಅಥವಾ ಈ ಸ್ಪಾ ಸಲೂನ್ಗಳು ಇಟ್ಕೊಂಡಿರುವಂಥ ಓನರ್ಗಳಾಗಿರಲಿ, ಅಥವಾ ಮೇಕಪ್ ಆರ್ಟಿಸ್ಟ್ಗಳಾಗಿರಲಿ, ಅಥವಾ ಫ್ಯಾಷನ್ ಇಂಡಸ್ಟ್ರಿಯವರು, ಅವ್ರು ಯಾರೇ ಬರಲಿ, ಒಂದು ಫ್ಯಾಷನ್ ಡಿಸೈನರ್ ಆಗಿರಲಿ, ಒಂದು ಟೈಲರ್ ಆಗಿರಲಿ, ಈ ಕಲೆಗೆ ಸಂಬಂಧಪಟ್ಟಂತಹ ಈ ಸೆಟ್ಗಳು ಹಾಕುವಂಥವ್ರು, ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡೋರು, ಅಂಥವರಿಗೆಲ್ಲ ಈ ಅವರ ಕೆಲಸ ಕಾರ್ಯಗಳು ತುಂಬ ಒಳ್ಳೆಯದಾಗಿ ಈ ಅಕ್ಟೋಬರ್ ಮಾಸದಲ್ಲಿ ಕೈ ಹಿಡಿಯುವಂಥದ್ದು. ಧೈರ್ಯ ಹೆಚ್ಚಾಗುತ್ತದೆ. ಧೈರ್ಯ ಮನುಷ್ಯನಿಗೆ ಯಾವಾಗ ಹೆಚ್ಚಾಗ್ತದೆ ಹೇಳಿ? ಯಾವತ್ತು ಮನುಷ್ಯನ ಜೋಬಲ್ಲಿ ದುಡ್ಡು ಓಡಾಡಲಿಕ್ಕೆ ಶುರು ಆಗ್ತದೋ ಆಟೋಮೆಟಿಕ್ಲಿ ಧೈರ್ಯ ಬಂದೇ ಬರ್ತದೆ. ನಾನು ಈ ಮೊದಲೇ ಹೇಳಿದೆ ನಿಮಗೆ, ಧನಲಾಭ ಉತ್ತಮವಾಗಿದೆ ಅಂತ. ಈ ಧನಲಾಭ ಇದ್ದರೆ ಖಂಡಿತ ಧೈರ್ಯ ಹೆಚ್ಚಾಗುವಂಥದ್ದು. ಬರೀ ಧನಲಾಭದಿಂದ ಮಾತ್ರ ಇದನ್ನು ನಾನು ಹೇಳ್ತಾ ಇಲ್ಲ. ಈ ಬುಧಗ್ರಹ ನಿಮ್ಮ ರಾಶಿಯಲ್ಲಿ ಇರೋದರಿಂದ ನಿಮಗೆ ಉತ್ತಮವಾದಂಥದ್ದೇ ಫಲ ಕೊಡುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದ್ರೆ, ಧನದ ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ಆತ್ಮವಿಶ್ವಾಸ ಮತ್ತು ಒಂದು ನೆಮ್ಮದಿ ಕೂಡ್ಕೊಂಡಿದ್ರೆ ಅಂತಹ ಧೈರ್ಯಗಳು ಆಟೋಮೆಟಿಕ್ಲಿ ನಿಮ್ಮಲ್ಲೇ ಉಂಟಾಗ್ತದೆ. ಹಾಗಾಗಿ ಈ ಧೈರ್ಯ ಯಾವಾಗ ನಿಮ್ಗೆ ಹೆಚ್ಚಾಗ್ತದಲ್ಲ, ನೀವು ಸಾಹಸಮಯವಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ಹೊರಡ್ತೀರಾ, ಅದು ಯಶಸ್ವಿನೂ ಕೂಡ ಆಗ್ತೀರಾ. ಹಾಗಂತ ನೀವು ಸಾಹಸ ಮಾಡಬೇಕು ಅಂತಂದರೆ ಹಗಲಲ್ಲಿ ಕಂಡ ಬಾವಿಗೆ ರಾತ್ರಿಗೆ ಹೋಗಿ ಹಾರುವಂಥದ್ದು ಯಾವುದೋ ಸಾಹಸ ಮಾಡಲಿಕ್ಕೆ ಹೋಗಬೇಡಿ. ಎಂತಹ ಸಾಹಸ ಮಾಡೋನಿದ್ರೂ ಕೂಡ ಒಮ್ಮೆ ಅದರ ಬಗ್ಗೆ ಯೋಚನೆ ಮಾಡಿಯೇ ನಿಮ್ಮ ಸಾಹಸ ಕಾರ್ಯ ಇರಲಿ. ರಾಜಯೋಗ ಬರಲಿದೆ ಈ ಮಾಸದಲ್ಲಿ. ಶುಕ್ರ ಭಾಗ್ಯಾಧಿಪತಿ ಆಗಿರೋದ್ರಿಂದ ಈ ರಾಜಯೋಗ ಖಂಡಿತವಾಗ್ಲೂ ನಿಮಗಿದೆ.
ಇದೆಲ್ಲ ಬರುವಂಥದ್ದು ಕೆಲವೇ ಮಾಸದಲ್ಲಿ ಮಾತ್ರ. ಹಾಗಾಗಿ ನಿಮಗೆ ಈಗ ಏನು ಈ ರಾಜಯೋಗ ಬಂದಿದೆಯಲ್ಲ, ಅದನ್ನು ನೀಟಾಗಿ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಅದರ ಪ್ರಯೋಜನನ ತಗೊಳ್ಳಿ. ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ಪರಿಶ್ರಮ ಮುಖ್ಯವಾಗಿರಲಿ. ಪರಿಶ್ರಮ ನೀವು ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಯಶಸ್ಸು, ಯಶಸ್ವಿ ಸಿಕ್ಕೇ ಸಿಗ್ತದೆ. ಸ್ನೇಹಿತರಿಂದ ಮತ್ತು ಕುಟುಂಬಸ್ಥರಿಂದ ಬೆಂಬಲ. ಒಬ್ಬ ವ್ಯಕ್ತಿಗೆ ಸ್ನೇಹಿತರ ಬೆಂಬಲ ಇರಲಿ ಒಂದು ಸೈಡಲ್ಲಿ, ನಾನು ಒಪ್ಕೊಳ್ತೇನೆ. ಕುಟುಂಬದಿಂದ ಯಾವಾಗ ಬೆಂಬಲ ಸಿಗ್ತದೋ ಅವನು ಈ ಪ್ರಪಂಚನೇ ಗೆದ್ದಂಗೆ. ಒಂದು ತಂದೆ ಆಗಿರಲಿ, ತಾಯಿ ಆಗಿರಲಿ, ಅಥವಾ ಅಣ್ಣ ತಮ್ಮಂದಿರ ಬೆಂಬಲ ಯಾವಾಗ ಸಿಗ್ತದೋ ಅವನು ಪ್ರಪಂಚ ಗೆದ್ದಂಗೆ. ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಈ ಬೆಂಬಲ ಅಂತಂದರೆ ಏನು? ತಂದೆ ತಾಯಿಗಳು ಆಡುವಂಥ ಒಂದು ನಾಲ್ಕು ಮಾತುಗಳಾಗಿರಲಿ, ಅಣ್ಣ ತಮ್ಮಂದಿರ ಆಡುವಂಥ ಒಂದು ನಾಲ್ಕು ಮಾತಾಗಿರಲಿ, ಈ ಸಹೋದರಿಯರು ಆಡುವಂಥ ಒಂದು ನಾಲ್ಕು ಬೆಂಬಲ ಭರಿತವಾದ ಮಾತೇ ನಿಮಗೆ ಎಲ್ಲ ಕೆಲಸ ಮಾಡಲಿಕ್ಕೂ ಒಂದು ಮೋಟಿವೇಟ್ ಆಗುವಂಥದ್ದು. ಈ ತಿಂಗಳಲ್ಲಿ ನಿಮಗೆ ಸ್ನೇಹಿತರಿಂದನೂ ಕೂಡ ಅಷ್ಟೇ ಉತ್ತಮವಾದಂಥ ಬೆಂಬಲ, ಕುಟುಂಬದವರಿಂದ ಡಬಲ್ ಬೆಂಬಲ ಸಿಗುವಂಥದ್ದು. ಅವರ ಬೆಂಬಲ ಸಹಕಾರದೊಂದಿಗೆ ನೀವು ಯಾವುದೇ ಕೆಲಸನಾದರೂ ಮಾಡಿ, ಜಯ ನಿಮಗೆ ಕಟ್ಟಿಟ್ಟ ಬುತ್ತಿ. ವೈವಾಹಿಕ ಜೀವನ ಅತ್ಯುತ್ತಮ. ಯಾರು ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯವಾಗಿದ್ದಾರೆ ಅಥವಾ ಯಾರೋ ಒಬ್ಬರಲ್ಲಿ ಸ್ವಲ್ಪ ಕಿರಿಕಿರಿ ಮನಸ್ತಾಪಗಳಿರ್ತದೆ, ಅಂಥವರಿಗೆಲ್ಲ ಈ ಮಾಸದಲ್ಲಿ ಒಳ್ಳೆಯದಾಗುವಂಥದ್ದು. ಏನೋ ಒಂದು ಕಿರಿಕಿರಿ ಇದ್ದರೂ ಕೂಡ ಸರಿ ಹೋಗುವಂಥದ್ದು. ಅದು ಇನಿಷಿಯಲ್ ಸ್ಟೇಜಲ್ಲೇ ನಿಮಗೆ ಈ ವೈವಾಹಿಕ ಜೀವನದಲ್ಲಿ ಇಂಥ ಕಿರಿಕಿರಿ ಇದ್ದರೆ ಮೊದಲೇ ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅದು ಬೆಟ್ಟದಷ್ಟು ಬೆಳೀತದೆ. ಆಮೇಲೆ ಅವ್ರು ನಿಮ್ಮ ಮುಖ ಇನ್ನು ಒಂದು ಗೋಡೆ ನೋಡ್ತಾ ಇದ್ದರೆ ನಿಮ್ಮ ವೈಫ್ ಅವ್ರ ಮುಖ ಇನ್ನೊಂದು ಗೋಡೆ ನೋಡ್ತದೆ, ಅಥವಾ ನಿಮ್ಮ ವೈಫ್ ಅವ್ರ ಮುಖ ಈ ಗೋಡೆ ನೋಡಿದರೆ ಗಂಡನ ಮುಖ ಇನ್ನೊಂದು ಗೋಡೆ ನೋಡ್ತದೆ. ಇಂಥವೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನೀವು ಹೊಂದಾಣಿಕೆಯಿಂದ ಜೀವನ ಮಾಡ್ಕೊಂಡು ಹೋಗಿ. ಈ ಮಾತನ್ನ ನಿಮ್ಗೆ ಹೇಳಲೇಬೇಕು ಅನಿಸ್ತದೆ. ಕೆಲವೊಂದಿಷ್ಟು ವ್ಯಕ್ತಿಗಳು ನನಗೆ ಇನ್ನೂ ಹೆಂಡ್ತಿನೇ ಸಿಗಲಿಲ್ವಲ್ಲ ಅಂದ್ಕೊಂಡು ಕೊರಗಲ್ಲಿ ಕೂತ್ಕೊಂಡಿರ್ತಾರೆ. ಮತ್ತು ಕೆಲವೊಂದಿಷ್ಟು ಹೆಣ್ಮಕ್ಳು ನನಗಿನ್ನೂ ಮದುವೆನೇ ಆಗಲಿಲ್ಲ, ನನ್ನ ಗಂಡನ ಭಾಗ್ಯ ಯಾವಾಗ ಅಂದ್ಕೊಂಡು ಆ ಥರ ಕೊರಗಲ್ಲಿ ಕೂತ್ಕೊಂಡಿರ್ತಾರೆ. ದೇವರು ಕೊಟ್ಟಂಥ ಒಂದು ವೈವಾಹಿಕ ಜೀವನ, ಗಂಡ ಹೆಂಡ್ತಿ ನೀವು ಇರಬೇಕಾದ್ರೆ ಇಂಥ ಕಿರಿಕಿರಿ ಮನಸ್ತಾಪಕ್ಕೆಲ್ಲ ಹೋಗಬೇಡಿ. ಜೊತೆಗಿದ್ದವರಿಗೆ ತಾಯಿ ಥರ ನೋಡಿ, ಸ್ನೇಹಿತೆ ಥರ ನೋಡಿ. ಅದೇ ಒಂದು ಹೆಣ್ಮಗಳಿಗೂ ನಾನು ಹೇಳೋದು ಅಷ್ಟೇ, ನಿಮ್ಮ ಗಂಡನಿಗೆ ಒಳ್ಳೆ ಸ್ನೇಹಿತನ ಥರ ನೋಡಿ, ಒಳ್ಳೆ ಗುರು ಥರ ನೋಡಿ. ಆ ನಿಮ್ಮ ಬಾಂಧವ್ಯನೂ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಯಾವಾಗಲೂ ಒಂದು ಮಾತು ನಿಮ್ಗೆ ಹೇಳ್ತೇನೆ, ಜೊತೆಗಿದ್ದಾಗ ಒಂದು ವಸ್ತುದಾಗಿರಲಿ ಅಥವಾ ಒಬ್ಬ ವ್ಯಕ್ತಿದಾಗಿರಲಿ ಬೆಲೆ ಖಂಡಿತ ಗೊತ್ತಾಗೋದಿಲ್ಲ. ಅವರು ಸ್ವಲ್ಪ ದೂರ ಹೋದರೆ ಆವಾಗ ನಿಮ್ಗೆ ಗೊತ್ತಾಗ್ತದೆ ಆ ವ್ಯಕ್ತಿಯ ಬೆಲೆ ಏನು, ಆ ವಸ್ತುವಿನ ಬೆಲೆ ಏನು ಅಂತ. ಜೊತೆಗಿದ್ದಾಗಲೇ ಪ್ರೀತಿಯಿಂದ ನಗೆಯಾಡಿಕೊಂಡು ಉತ್ತಮವಾದಂಥ ಒಂದು ಸಂಸಾರ ನಡೆಸ್ಕೊಂಡು ಹೋದರೆ ಅದು ಬೃಂದಾವನನೇ ಆಗಿರ್ತದೆ. ಇದನ್ನು ಮನದಟ್ಟು ಮಾಡಿಕೊಂಡು ನಿಮ್ಮ ವೈವಾಹಿಕ ಜೀವನನ ಚೆನ್ನಾಗಿಟ್ಕೊಳ್ಳಿ. ಮುಂದೆ ಏನೂ ತೊಂದರೆ ಇಲ್ಲವೇ ಇಲ್ಲ ನಿಮಗೆ. ಯಾವುದೇ ಒಂದು ಪ್ರಯತ್ನ ಮಾಡಲಿಕ್ಕೆ ಯಾರೇ ಒಬ್ಬರು ಖರ್ಚು ಮಾಡಬೇಕು ಅಂತಿಲ್ಲ ಅಲ್ವಾ, ಅಥವಾ ನೀವೇನು ಇನ್ವೆಸ್ಟ್ ಮಾಡಬೇಕು ಅಂತಿಲ್ಲ. ಇಲ್ಲ ಗುರುಗಳೇ, ಇಷ್ಟು ದಿನ ನಾನು ತುಂಬ ಕಷ್ಟಪಟ್ಟೆ, ಯಾವುದೂ ಕೂಡ ನನಗೆ ಕೈ ಹಿಡೀಲಿಲ್ಲ, ಏನು ಮಾಡೋದು, ನೀವು ಹೇಳ್ತೀರಾ ಹಿಂಗಾಗ್ತದೆ ಹಾಗಾಗ್ತದೆ ಒಳ್ಳೆಯದಾಗ್ತದೆ ಅಂತ. ಇಲ್ಲ, ನನ್ನ ಮಾತು ನಂಬಿ ಈ ಅಕ್ಟೋಬರ್ ಮಾಸದಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೆಲುವು ಸಿಕ್ಕೇ ಸಿಗ್ತದೆ. ಯಾರಿಗೆಲ್ಲ ಈ ಮಾತು ನಿಜ ಅನಿಸಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ ದಯವಿಟ್ಟು, ನಾನು ನಿಮಗೆ ಅದಕ್ಕೆ ರಿಪ್ಲೈ ಕೊಡ್ತೇನೆ. ವಿವಾಹಕ್ಕೆ ಉತ್ತಮವಾದಂಥ ಫಲ. ಯಾರೆಲ್ಲ ಈಗ ಮದುವೆ ಆಗಬೇಕು ಅಂದ್ಕೊಂಡಿದ್ದವರು ಇದ್ದವರು, ಮತ್ತು ಗಂಡಿಗೆ ಹುಡುಕ್ತಾ ಇದ್ದವರು ಹೆಣ್ಣಿನ ಕಡೆಯವರಾಗಿರಲಿ ಅಥವಾ ಹೆಣ್ಣಿಗೆ ಹುಡುಕ್ತಾ ಇರೋ ಗಂಡಿನ ಕಡೆಯವರಿಗಾಗಿರಲಿ, ಈ ಮಾಸದಲ್ಲಿ ವಿವಾಹಕ್ಕೆ ಯೋಗ್ಯವಾದಂತಹ ಈ ಅಕ್ಟೋಬರ್ ಮಾಸ. ಅದೇ ರೀತಿಯಾಗಿ ಇನ್ನೊಂದು ಹೇಳಬೇಕು, ಏನೋ ಬ್ಯಾಡ್ ಟೈಮ್ ಅಂದ್ಕೊಂಡು ಹೇಳ್ತಾರೆ, ಕೆಲವೊಂದು ಕೆಟ್ಟ ಗಳಿಗೆಗಳು ಬಂದು ಒದಗಿಬಿಡ್ತವೆ. ಕೆಲವೊಂದಿಷ್ಟು ಜನರದ್ದು ವಿಚ್ಛೇದನ ಆಗಿರುವಂಥವ್ರಿಗೂ ಕೂಡ ಈ ವಿವಾಹದ ಭಾಗ್ಯ ಖಂಡಿತ ಈ ಅಕ್ಟೋಬರ್ ಮಾಸದಲ್ಲಿ ಇದೆ. ಯಾಕಂತಂದರೆ ಬುಧ ದ್ವಿತೀಯ ಭಾವದಲ್ಲಿರುತ್ತಾನೆ, ಎಲ್ಲ ಸಪೋರ್ಟು ನಿಮ್ಗೆ ಸಿಗ್ತದೆ. ನೀವು ವಿಚ್ಛೇದನ ಆದವ್ರು ಇರಲಿ ಅಥವಾ ಹೊಸದಾಗಿ ಮದುವೆ ಆಗೋರಿರಲಿ, ನೀವು ನೀಟಾಗಿ ಗಂಡಾದರೆ ಹೆಣ್ಣಿನ ಕಡೆದು ಬ್ಯಾಕ್ಗ್ರೌಂಡ್ ತಿಳ್ಕೊಳ್ರಿ, ಹೆಣ್ಣಾದರೆ ಗಂಡಿನ ಕಡೆ ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಅವರ ಸಲಹೆ ಪಡೆದು ಮುಂದಿನ ಹೆಜ್ಜೆ ಇಟ್ಟರೆ ಈ ವಿವಾಹ ವೈವಾಹಿಕ ಜೀವನ ಅನ್ನೋದೇನಿದೆ ನಿಮಗೆ ತುಂಬ ಒಳ್ಳೆಯದಾದಂಥ ಶುಭ ಫಲವನ್ನು ತಂದುಕೊಡುವಂಥದ್ದು. ಕಲೆಗಳಲ್ಲಿ ಆಸಕ್ತಿ, ಈ ಕೆಲವೊಬ್ಬರು ಆರ್ಟಿಸ್ಟ್ಗಳು ಇರ್ತಾರೆ, ಅವರು ಅವ್ರಿಗೆ ಇಂಟ್ರೆಸ್ಟ್ ಇರ್ತದೆ, ಒಂದು ಅವ್ರಿಗೆ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ, ಅಥವಾ ಸಮ್ ಟೈಮ್ ಏನಾಗ್ತದೆ ಅವ್ರದ್ದು ಕೆಲಸದ ಒತ್ತಡದ ಮೇಲೆ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ಈ ತಿಂಗಳಲ್ಲಿ ಆ ಥರ ಇರೋದಿಲ್ಲ. ಅವ್ರಿಗೇನು ಮೊದಲೇ ಆಸಕ್ತಿ ಇತ್ತು ಅದು ದುಪ್ಪಟ್ಟಾಗುವಂಥದ್ದು. ಅವ್ರಿಗೆ ಇರುವಂಥ ಟ್ಯಾಲೆಂಟ್ನ ಒಂದು ಪೇಪರ್ ಮೇಲೇನೋ ಅಥವಾ ಒಂದು ವೈಟ್ ಬೋರ್ಡ್ ಮೇಲೇನೋ ಅಥವಾ ನೀವು ಇಟ್ಕೊಂಡಿರುವಂಥದ್ದು ಒಂದು ಮೊಬೈಲಲ್ಲೋ ನಿಮ್ಮ ಕಾರ್ಯವೈಖರಿನ ತೋರಿಸೋದು, ಅದನ್ನು ನೋಡಿ ಬೇರೆ ನಿಮ್ಮ ಫ್ರೆಂಡ್ಸ್ ಆಗಿರಲಿ ಫ್ಯಾಮಿಲಿಯವರಾಗಿರಲಿ ನಿಮಗೊಂದು ಒಳ್ಳೆಯ ಹೊಗಳಿಕೆ ಮಾತಾಡುವಂಥದ್ದು ಈ ಮಾಸದಲ್ಲಿ ಕಾಣ್ತದೆ. ಯಾಕಂದರೆ ಕಲೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಈ ಕಾಲದಲ್ಲಿ? ಅಂಥದ್ದಿದ್ದರೆ, ಅಂಥದ್ದು ನಿಮಗೊಂದು ಹಾಬೀಸ್ ಇದ್ದರೆ ಏನಾದರೂ ಮಾಡಿ, ಟೈಮ್ ಸಿಕ್ಕಿದಾಗ ಒಂದು 5 ನಿಮಿಷ ಏನಾದರೂ ಮಾಡಿ, ಅದು ನಿಮ್ಮ ಜ್ಞಾನನೂ ವೃದ್ಧಿ ಮಾಡ್ತದೆ. ನಿಮ್ಮದೊಂದು ವಿಚಲಿತವಾಗಿರುವಂಥದ್ದು, ಚಂಚಲವಾಗಿರೋ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕೃತ ಮಾಡಲಿಕ್ಕೆ ಈ ಕಲೆ ತುಂಬ ಸಹಾಯಕ ಆಗಿರ್ತದೆ. ಈಗ ಸ್ವಲ್ಪ ನಾನು ಹೇಳುವಂಥದ್ದು ನೀವು ಕೇಳಿಸ್ಕೋಬೇಕಾಗ್ತದೆ. ವ್ಯಯಸ್ಥಾನದಲ್ಲಿ ರವಿ ಇರೋದರಿಂದ ಸ್ವಲ್ಪ ವಂಚನೆ ಮಾಡೋರು ನಿಮಗೆ ಜಾಸ್ತಿ ಆಗ್ಬೋದು. ವಂಚನೆ ಯಾವಾಗ ಆಗ್ತದೆ ನಿಮಗೆ? ನಿಮ್ಮ ಹತ್ರ ದುಡ್ಡಿದೆ ಅಂದ್ಕೊಂಡು ನಿಮ್ಮ ಪಕ್ಕದಲ್ಲಿದ್ದವನಿಗೆ ಗೊತ್ತಿರ್ತದೆ, ಅಥವಾ ನಿಮ್ಮ ದಾಯಾದಿಗಳಿಗೆ ಗೊತ್ತಿರ್ತದೆ, ಅಥವಾ ನಿಮ್ಮ ಸ್ನೇಹಿತರ ಒಂದು ಟೀಮಲ್ಲೇ ಗೊತ್ತಿರ್ತದೆ. ಆವಾಗ ನಿಮಗೆ ನಂಬಿಸಿ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ಕೊಂಡು ತೊಗೊಂಡು ಈ ಥರ ವಂಚಿಸ್ಬೋದು.
ಅಥವಾ ನಿಮ್ಮ ಆಫೀಸಲ್ಲೇ ಕೆಲಸ ಮಾಡೋರು ನೈಸಾಗಿ ಮಾತಾಡಿಕೊಂಡು, ಇಲ್ಲ ಸರ್ ನಾಳೆನೇ ಕೊಡ್ತೀನಿ, ಒಂದು ತಿಂಗಳಾದಮೇಲೆ ಕೊಡ್ತೀನಿ ಅಂದ್ಕೊಂಡು ಆ ಥರ ಮಾಡಿ ಮುಂದೆ ನೀವು ಕೊಟ್ಟಿದ್ದೇ ಸುಳ್ಳು ಹೇಳುವಂಥದ್ದೆಲ್ಲ ಬರ್ಬೋದು. ಇಂಥ ವಂಚಕರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಯಾಕಂತಂದರೆ ಇದು ಹಣಕಾಸಿನ ವಿಚಾರ. ಈ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು, ಕೆಲವೊಂದು ಕಂಪ್ನಿಗಳ ಮೇಲೆ ಶೇರ್ ಹೋಲ್ಡರಾಗಿ ಇನ್ವೆಸ್ಟ್ ಮಾಡೋರು, ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರು, ಈ ಮಾಸದಲ್ಲಿ ಇಂಥದ್ದೇನಾದರೂ ನಿಮಗೆ ಐಡಿಯಾಸ್ ಇದ್ದರೆ ನೀವು ಸ್ವಲ್ಪ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ. ಇಲ್ಲ ಅಂತಂದರೆ ಸ್ವಲ್ಪ ತೊಂದರೆಗಳು ಹುಟ್ಕೋಬಹುದು. ಇನ್ನು ವಿಶೇಷವಾಗಿ ನೀವು ಕೆಲವೊಬ್ಬರಿಗೆ ಅಮೌಂಟ್ ಕೊಟ್ಟಿರ್ತೀರ, ಅವರಿಂದ ನೀವು 5ನೇ ತಾರೀಕಿಗೆ ಕೊಡ್ತೀನಿ ಅಂತ ಹೇಳಿದಾನಪ್ಪ, 5ನೇ ತಾರೀಕು ಅಂದ್ಕೊಂಡು ನೀವೊಂದು ಯಾವುದೋ ಒಂದು ಬೇರೆ ಕಮಿಟ್ಮೆಂಟಲ್ಲಿ ಇಟ್ಕೊಂಡು ಕೂತ್ಕೊಂಡಿರ್ತೀರಿ. ಬಟ್ ಆ ವ್ಯಕ್ತಿ ಆ ಟೈಮಿಗೆ ಕೊಡೋದಿಲ್ಲ ನಿಮಗೆ. ನೀವು ಕೊಟ್ಟ ಹಣ ಬರಬೇಕು ಅಂತಂದರೆ ಸ್ವಲ್ಪ ಒದ್ದಾಡಬೇಕಾಗ್ತದೆ, ವಾಪಸ್ ಬರೋದು ಡೌಟ್ ಇದೆ ಈ ಮಾಸದಲ್ಲಿ. ಎಲ್ಲೋ ಒಂದು 100ಕ್ಕೆ ಒಂದು 5% ಜನ ನಿಮ್ಗೆ ಕೊಡ್ಬೋದು, ಬಿಟ್ಟರೆ ಮಿಕ್ಕಿದ್ದು ಒಂದು 95% ಜನ ಕೊಡ್ತೀನಿ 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 ಅಂದ್ಕೊಂಡೆ ಈ ಅಕ್ಟೋಬರ್ ಮಾಸನ ನಿಮ್ಗೆ ಕಳೆದು ಬಿಡ್ತಾರೆ ಹೇಳ್ಕೊಂಡು ನನಗಿಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಯಾವತ್ತೂ ದುಡ್ಡು ಕೊಡಬೇಕಾದ್ರೆ ಅವರು ದುಡ್ಡು ಯಾರು ಇಸ್ಕೊಳ್ತಾನಲ್ಲ ಅವನು ಬಂದುಬಿಟ್ಟು ನಿಮ್ಮ ಸ್ನೇಹಿತ ಆಗಿರ್ತಾನೆ. ಯಾವಾಗ ಅದೇ ದುಡ್ಡನ್ನ ನೀವು ವಾಪಸ್ ಕೇಳಿದಾಗ ನೀವು ಅವರಿಗೆ ಶತ್ರುಗಳ ಥರ ಕಾಣ್ತೀರ. ಅದಕ್ಕಾಗಿ ಯಾರಿಗೆ ದುಡ್ಡು ಕೊಡಿ, ಸಹಾಯ ಮಾಡೋದು ಬೇಡ ಅಂತ ನಾನು ಹೇಳೋದಿಲ್ಲ. ಸಹಾಯ ಮಾಡುವಂಥ ಅಥವಾ ಸಹಾಯ ಮಾಡ್ತೀರಾ ಅಂದ್ಕೊಂಡು ನೀವು ಅಂದ್ಕೊಂಡಿದ್ದಾಗ ನೀವು ಸಹಾಯ ಮಾಡಲಿಕ್ಕೆ ಹೊರಟಿರುವಂಥ ವ್ಯಕ್ತಿ ಅಂಥವರು ಅಥವಾ ಅವ್ರದ್ದು ಕ್ಯಾರೆಕ್ಟರ್ ಯಾವ ಥರ ಇದೆ ಹೇಳುವಂಥೆಲ್ಲ ಮೊದಲೇ ಮನದಟ್ಟು ಮಾಡಿಕೊಂಡು ಆಮೇಲೆ ಅವರಿಗೆ ಅಮೌಂಟ್ ಕೊಡುವಂಥದ್ದು ತುಂಬ ಸೂಕ್ತವಾದದ್ದು. ಸುಮ್ಮನೆ ನನ್ನ ಫ್ರೆಂಡ್ ಅವನು ಅಂದ್ಕೊಂಬಿಟ್ಟು ಒಂದು 50,000 ಎತ್ತು ಕೊಟ್ಬಿಡೋದು, ಅಥವಾ ಕೆಲವೊಬ್ರು ತನ್ನ ಹತ್ರ ದುಡ್ಡಿರೋದಿಲ್ಲ ಮತ್ತೊಬ್ಬರ ಹತ್ರ ಈಸ್ಕೊಂಡು ತೊಗೊಂಡೋಗಿ ಅವನಿಗೆ ಸಹಾಯ ಮಾಡುವಂಥದ್ದು. ಆಮೇಲೆ ಅವನಿಗೆ ಗೊತ್ತಿರ್ತದೆ ನಿಮ್ಮ ವೀಕ್ನೆಸ್ ಏನೇನು ಅಂದ್ಕೊಂಡು ಅವನಲ್ಲಿ ಕೈ ಎತ್ತದ ಅಂತಂದರೆ ನಾಳೆ ದಿನ ನಿಮ್ಮ ಕುತ್ತಿಗೆಗೆ ಬರ್ತದೆ. ಹಾಗಾಗಿ ಇಂಥ ಹಣ ಕೊಡುವಂಥದ್ದು ತಗೊಳ್ಳುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಸ್ವಲ್ಪ ಕಮ್ಮಿ ಮಾಡಿದರೆ ಭಾಳ ಚೆನ್ನಾಗಿರ್ತದೆ ನಿಮಗೆ. ಮಾನಸಿಕ ಕಿರಿಕಿರಿಯಿಂದ ದೂರ, ನೆಮ್ಮದಿ. ಇಷ್ಟೆಲ್ಲ ದಿನ ನಿಮಗೆ ಸ್ವಲ್ಪ ಏರುಪೇರು ಏರುಪೇರು ಇಲ್ದಿರೋದೆಲ್ಲ ಕಿರಿಕಿರಿ, ಒಂದು ಏನು ವಿಷಯ ಇಲ್ಲದೇ ಒಂದು ಏನಾಗುವಂಥದ್ದು, ಕಿರಿಕಿರಿ ಆಗುವಂಥದ್ದು, ನೆಮ್ಮದಿ ಇಲ್ಲದೆ ಇರುವಂಥದ್ದು. ಅಲ್ಲಿ ಯೋಚನೆ ಮಾಡಿ ನೋಡಿದರೆ ನಿಮ್ಮ ಕಿರಿಕಿರಿಗೆ ಆ ನೆಮ್ಮದಿ ಇಲ್ದಿರುವಂಥದ್ದಕ್ಕೆ ಯಾವುದಕ್ಕೂ ಒಂದು ವಿಷಯನೇ ಇರೋದಿಲ್ಲ. ಆದರೆ ನಿಮ್ಗೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಅಯ್ಯೋ ದೇವರೇ ಹೀಗಾಗೋಯ್ತಲ್ಲ ಹಾಗಾಗೋಯ್ತಲ್ಲ ಅಂದ್ಕೊಂಡು. ಅದನ್ನು ನೀವು ಡೀಪಾಗಿ ಹೋಗ್ಬಿಟ್ಟು ಯೋಚನೆ ಮಾಡಿ ನೋಡಿ, ಅಲ್ಲ ಅಂಥದ್ದು ನೀವು ಟೆನ್ಷನ್ ತೊಗೊಳ್ಳುವಂಥದ್ದು ಮ್ಯಾಟ್ರು ಯಾವುದೂ ಇರೋದಿಲ್ಲ. ಅದನ್ನು ಸ್ವಲ್ಪ ದೂರ ಒತ್ತಿ ಅದನ್ನು ಸ್ವಲ್ಪ ಮನಸ್ಸಿಂದ ತೆಗೆದಾಕಿ. ಮಾನಸಿಕ ನೆಮ್ಮದಿ ಅಂತೂ ಖಂಡಿತವಾಗ್ಲೂ ಈ ಮಾಸದಲ್ಲಿ ಬಂದೇ ಬರ್ತದೆ. ಈ ಕಿರಿಕಿರಿಗಳನ್ನೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲನೂ ನಿಮಗೆ ಚೆನ್ನಾಗೇ ಇದೆ ಈ ಮಾಸದಲ್ಲಿ. ಅದರಿಂದ ಯಾವುದೇ ಒಂದು ತೊಂದರೆ ಆಗಿರಲಿ ತೊಡಕಾಗಿರಲಿ ಏನೂ ಬರುವಂಥದ್ದಿಲ್ಲ. ವಿದ್ಯಾರ್ಥಿಗಳಿಗೆ ಶುಭ ಫಲ. ಯಾರ್ಯಾರೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು ಇದ್ದಾರೆ, ಮತ್ತು ಇವಾಗ ಆಲ್ರೆಡಿ ಬರೆದವ್ರು ಇದ್ದವರಿಗೆ, ಮತ್ತು ಮುಂದೆ ಬರೀಬೇಕು ಅಂತ ಒಂದು ಪ್ರಿಪ್ರೇಷನಲ್ಲಿದ್ದವರಿಗೆಲ್ಲ ಒಂದು ವಿಶೇಷವಾದ ತಿಂಗಳು ಇದು. ನಿಮ್ಮ ನಿಮ್ಮ ಪ್ರಯತ್ನ ಒಂದು ಶ್ರದ್ಧಾ ಭಕ್ತಿಯಿಂದ ಮಾಡಿ, ಆ ಭಗವಂತ 100ಕ್ಕೆ 100ರಷ್ಟು ಫಲ ಈ ಅಕ್ಟೋಬರ್ ಮಾಸದಲ್ಲಿ ನಿಮಗೆ ಸಿಗುವಂಥದ್ದು. ಶತ್ರುಗಳಿಂದ ದೂರ ಇರಿ. ಈ ಮಾಸದಲ್ಲಿ ಸ್ವಲ್ಪ ನಿಮಗೆ ಶತ್ರುಗಳ ತೊಂದರೆ ಇರ್ಬೋದು. ಆವಾಗಲೇ ನಿಮಗೊಂದು ಪಾಯಿಂಟ್ ಹೇಳಿದೆ ಅಲ್ಲಿ ನಾನು, ವಂಚಕರು ಅಂದ್ಕೊಂಡು. ಅದಾದಮೇಲೆ ಹೇಳಿದೆ ಕಾಸು ಈಸ್ಕೊಂಡವ್ರು ಮತ್ತು ವಾಪಸ್ ಕೊಡೋದಿಲ್ಲ ಅಂದ್ಕೊಂಡು. ಇಂಥವರೆಲ್ಲ ಇರಬೇಕಾದ್ರೆ ಶತ್ರುಗಳೇ ಅವರು, ಮತ್ತು ಯಾರು ಬೇರೆಯವರು ಆಗಿರೋದಿಲ್ಲ. ಬರ್ತಾ ಬರ್ತಾ ರಾಯರ ಮನೆ ಕುದುರೆ ಕತ್ತೆ ಆಯಿತು ಅನ್ನಂಗೆ ಮೊದಲೇ ನಮ್ಮ ಹತ್ರ ಈಸ್ಕೋಬೇಕಾದ್ರೆ ಎಲ್ಲೂ ನಮ್ಮ ಸ್ನೇಹಿತರೇ ಆಗ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಅವರೇ ನಮಗೆ ಶತ್ರುಗಳಾಗಿ ಕನ್ವರ್ಟ್ ಆಗುವಂಥದ್ದು. ಹಾಗಾಗಿ ಇಂಥ ಶತ್ರುಗಳಿಂದ, ಹಿತಶತ್ರುಗಳಿಂದ ಸ್ವಲ್ಪ ದೂರ ಇರಿ. ಹಿತಶತ್ರುಗಳು ಯಾರ್ಯಾರು ಅಂದ್ಕೊಂಡು ನಾನು ಹೊಸದಾಗಿ ಮತ್ತೆ ಹೇಳಬೇಕು ಅಂತಿಲ್ಲ, ಆಲ್ರೆಡಿ ಎಲ್ಲ ಹೇಳಿದ್ದೀನಿ ನಿಮಗೆ ಅಲ್ವಾ. ಅಂಥವರಿಂದ ಸ್ವಲ್ಪ ದೂರ ಇರಿ. ಆರೋಗ್ಯದಲ್ಲಿ ಕೊಂಚ ಎಚ್ಚರಿಕೆ ವಹಿಸೋದು ಈ ಅಕ್ಟೋಬರ್ ಮಾಸದಲ್ಲಿ ನಿಮಗೆ ಒಳ್ಳೆಯದು. ಈ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಬರುವಂಥದ್ದು, ಲೈಕ್ ಒಂದು ಮೈಗ್ರೇನ್ ಥರ ಆಗುವಂಥದ್ದು, ಅಥವಾ ಒಂದು ಸೈಡ್ ಮಾತ್ರ ತಲೆನೋವು ಬರುವಂಥದ್ದು, ಇಲ್ಲ ಅಂತಂದರೆ ಒಂಥರ ನಿಮಗೆ ಕಿರಿಕಿರಿ ಕಿರಿಕಿರಿ ಅನಿಸೋದು, ಈ ಏನು ನೆಗಡಿ ಶೀತ ಆದಾಗ ಒಂಥರ ಕಿರಿಕಿರಿ ಕಿರಿ ಅನಿಸೋದು, ಅಂಥವೆಲ್ಲ ಸ್ವಲ್ಪ ಇರ್ತದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಹತೋಟಿಗೆ, ನಿಮ್ಮ ಕಂಟ್ರೋಲ್ ಮೀರಿ ಹೋದರೆ ಸ್ವಲ್ಪ ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ಧನಲಾಭ. ಈ ಬೀದಿ ಬದಿಯ ವ್ಯಾಪಾರಿಗಳು, ಮತ್ತು ಈ ತಳ್ಳೋಗಾಡಿ ಹಾಕ್ಕೊಂಡಿರೋರು, ಹೂವಿನ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳು, ಒಂದು ಚಿಕ್ಕದಾಗಿ ಟೈಲರ್ ಶಾಪ್ ಇಟ್ಕೊಂಡಿದ್ದವರು, ಇಂಥವರಿಗೆಲ್ಲ ಒಂದು ಅತ್ಯುತ್ತಮವಾದಂಥ ಒಂದು ಮಾಸ ಈ ಅಕ್ಟೋಬರ್ ಮಾಸ. ಹಾಗಾಗಿ ಯಾರು ಯಾವುದೇ ಒಂದು ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡೋರಾಗಿರಲಿ, ಬೇರೆ ಬೇರೆ ರೀತಿಯ ವರ್ಟಿಕಲ್ ಬಿಸ್ನೆಸ್ ಮಾಡೋರಿಗೂ ಎಲ್ಲರಿಗೂ ತುಂಬ ಚೆನ್ನಾಗಿದೆ ಈ ಅಕ್ಟೋಬರ್ ಮಾಸ, ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ. ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಬೆಳೆಸ್ಕೊಳ್ಳಿ, ಮನಸ್ಸಿನಲ್ಲಿ ಒಂದು ಧೈರ್ಯ ತಗೊಂಡು ಆ ಶ್ರದ್ಧೆ, ಭಕ್ತಿ ಮತ್ತು ಪರಮಾತ್ಮನ ಬೆಂಬಲದೊಂದಿಗೆ ನಿಮ್ಮ ಕಾರ್ಯವನ್ನು ನೀವು ಮಾಡಿ, ನಿಮಗೆ ಜಯ ಕಟ್ಟಿಟ್ಟ ಬುತ್ತಿ. ನನ್ನ ಮಾತನ್ನು ನಂಬಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.